ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಕ್ರಾಸ್ನಲ್ಲಿ ರೈತರ ವಿಜಯೋತ್ಸವ. ಒಂಬತ್ತು ದಿನಗಳ ಕಾಲ ಅಹೋರಾತ್ರಿ ಪ್ರತಿಭಟನೆ ಮಾಡಿದ ರೈತರಿಗೆ ಬೆಳೆದ ಕಬ್ಬಿಗೆ ರಾಜ್ಯ ಸರ್ಕಾರ ಮೂರು ಸಾವಿರದ ಮುನ್ನೂರು ಘೋಷಣೆ ಮಾಡಿದ್ದಕ್ಕಾಗಿ ರೈತರು ಆ, ಬೆಳೆದ ಕಬ್ಬಿಗೆಂದು ಪ್ರತಿಫಲ ಸಿಕ್ಕಿದ್ದಕ್ಕೆ ರೈತರು ತುಂಬಾ ಅದ್ದೂರಿಯಾಗಿ ಪರಸ್ಪರ ಗುಲಾಲ್ ಎರಚುವ ಮೂಲಕ ಖುಷಿಯನ್ನು ಹಂಚಿಕೊಂಡರು. ಸಂದರ್ಭದಲ್ಲಿ ಆ, ರೈತರು ಮಾತನಾಡಿದ್ರು. ನಮಗೆ ರಾಜ್ಯ ಸರ್ಕಾರ ಮೂರು ಸಾವಿರದ ಮುನ್ನೂರು ಘೋಷಣೆ ಮಾಡಿದ್ದಕ್ಕಾಗಿ ಖುಷಿಯಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಹಾರೂಗೇರಿ ಕ್ರಾಸ್ನ ಸುತ್ತಮುತ್ತಲಿನ ರೈತರು ಮತ್ತು ಯರಬಟ್ಟಿ ಆ, ಯಬರಟ್ಟಿ ಗ್ರಾಮದ ರೈತರು ಕೂಡ ಈ ಸಂದರ್ಭದಲ್ಲಿ ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ರು. ವರದಿ ಸಿದ್ದರಾಮಗೌಡ ಪಾಟೀಲ್, ರಾಯಬಾಗ.
ಬಂದ್ ಮಾಡ್ಯಾರ. ಮತ್ತು ಇವತ್ತು ದಿವಸ ಮುಂಜಾನೆ ಮಧ್ಯಾಹ್ನ ಹನ್ನೆರಡರಿಂದ ಆ, ಸಾಯಂಕಾಲ ಐದರವರೆಗೂ ಕೂಡ ಹಾರೂಗೇರಿ ಕ್ರಾಸನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಎಲ್ಲ ಹಾರೂಗೇರಿ ಕ್ರಾಸಿನ ಸುತ್ತಮುತ್ತಲಿನ ಅಂಗಡಿಯವರು ಕೂಡ ಮಾಲೀಕರು ನಮಗೆ ಸಹಕರಿಸ್ತಾರೆ. ಅವರಿಗೆ ನಮ್ಮ ರೈತ ಸಂಘದ
ಇವತ್ತಿನ ದಿವಸ ಸತತವಾಗಿ ಆರು ದಿವಸ ಹಾರೂಗೇರಿ ಕ್ರಾಸ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಆ ಅದಕ್ಕೆ ಅದರದೇ ಆದಂತಹ ಕೆಲವೊಂದಷ್ಟು ಕಾರ್ಯಗಳನ್ನು ನೆರವೇರಿಸ್ತಾ ಇದ್ವಿ. ಅನ್ನ
ಹಲೋ, ಇವತ್ತ ಎಲ್ಲಾರು ಕೂತ ಎಲ್ಲಾ ರೈತ ಬಂಧುಗಳು ಅಹೋರಾತ್ರಿ ಧರಣಿ ಮಾಡಿದಕ್ಕ ಇವತ್ತ ನಮ್ಗೆ ಜಯ ಸಿಕ್ಕೈತಿ. ಆ ಜಯ ಸಿಕ್ಕಿದಕ್ಕ ಸಾರ್ಥಕ ಐತಿ ಎಲ್ಲರಿಗೂ. ಯಾರ ಅಕೌಂಟ್ಗೆ ಯಾರ ರೊಕ್ಕ ಬರಂಗಿಲ್ಲ, ಅವ್ರ ಅಕೌಂಟ್ಗೆ ರೊಕ್ಕ ಹೊಕ್ಕಾವ. ಅದೆಲ್ಲ ಜಯ ಸಿಕ್ಕಿದ್ದ ಯಾರಿಂದ ಅಂದ್ರ ರೈತರಿಂದ ಸಿಕ್ಕೈತಿ. ಇಲ್ಲಿ ಯಾರು ಒಬ್ರು ಹೋರಾಟ ಮಾಡಿಲ್ಲ, ಎಲ್ಲಾರು ರೈತರು ಬಂದು ಹೋರಾಟ ಮಾಡ್ಯಾರ.
ವಾಹನದ ಮಾಲಕರು ಮತ್ತು ಚಾಲಕರಿಗೆ ಅನ್ನ ಪ್ರಸಾದ ಕಾರ್ಯಕ್ರಮ ಏರ್ಪಡಿಸಿ ಸತತವಾಗಿ ಸಂಪೂರ್ಣ ಅಹೋರಾತ್ರಿ ಸತ್ಯಾಗ್ರಹವನ್ನು ಮಾಡಿ ಸಂಪೂರ್ಣ ಆರು ದಿವಸಗಳ ಕಾಲ ಹಾರೂಗೇರಿ ಕ್ರಾಸನ್ನ ಬಂದ್ ಮಾಡಿ ಇವತ್ತು ಆರನೇ ದಿವಸ ನಾವು ನಾವು ಏನ ಕಬ್ಬಿನ ಬೆಲೆ ದರಗೋಸ್ಕರ ಏನು ಹೋರಾಟ ಮಾಡ್ತೀವಲ್ಲ, ಆ ಹೋರಾಟ ಇವತ್ತು ನಮ್ಮ ಯಶಸ್ವಿಯಾಗಿದೆ. ಆದ ಕಾರಣ ಎಲ್ಲಾ ರೈತ ಬಾಂಧವರು ಉತ್ಸಾಹದಿಂದ ಗುಲಾಲ್ ಹಾರಿಸುವುದರ ಮೂಲಕ ಮತ್ತು ಹುಲ್ಲುಗಳನ್ನು ಸುರಿಸುವುದರ ಮೂಲಕ ಒಂದು ಈ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ರೈತ ಬಾಂಧವರು ಒಂದು ಜೋರಾದ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸೇನೆಗೆ ಜೈ ಜವಾನ್, ಜೈ ಜವಾನ್. ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ.
ಸಿಂಬಲ್ ಮಾಡ್ರಿ.
ಈಗ ಏಳು ದಿನಗಳ ಪ್ರಯತ್ನವಾಗಿ ನಿಮ್ಮ ಸ್ಟ್ರೈಕ್ ಮಾಡಿದ್ರಿ, ಈಗ ಪ್ರತಿಫಲ ಅನ್ನೋದು ಒಂದು ಸಿಕ್ಕತ್ತೀಗ, ತಾವೇನು ಹೇಳ್ತೀರಿ ಈಗ?
ಇವತ್ತಿನ ದಿವಸ ಫಸ್ಟ್ ಆಫ್ ಮೊದಲನೇದಾಗಿ ಹಾರೂಗೇರಿ ಕ್ರಾಸ್ದಿಂದ ಕಬ್ಬಿನ ಹೆಚ್ಚಿನ ಬೆಲೆ ಕೇಳುವ ಸಲುವಾಗಿ ನಮ್ಮ ರಾಜ್ಯಾಧ್ಯಕ್ಷರ ಚುನ್ನಪ್ಪ ಪೂಜಾರಿ ಹಾಗೂ ಶಶಿಕಾಂತ್ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಹಾರೂಗೇರಿ ಕ್ರಾಸ್ನಲ್ಲಿ ಮೊದಲನೇದಾಗಿ ಒಂದು ಸಭೆ ನಡೆದಿತ್ತು. ಆ ಮೀಟಿಂಗ್ನಲ್ಲಿ ಅದರ ತದನಂತರ ಗುರ್ಲಾಪುರ್ಗೆ ಶಿಫ್ಟ್ ಆಯ್ತು. ಅದು ಅಲ್ಲಿಂದ ಇಲ್ಲಿವರೆಗೆ ಅಲ್ಲಿ ಗುರ್ಲಾಪುರದ ಒಂಬತ್ತು ದಿನ ಆಯ್ತು. ಇಲ್ಲಿ ನಾವು ವೇದಿಕೆ ನಮ್ಮ ಗುರುಜಿ ಅಧ್ಯಕ್ಷತೆಯಲ್ಲಿ ಆರು ದಿನ ಆಯ್ತು. ಈ ಇದರ ಫಲವಾಗಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಏನ್ ಸಿಕ್ಕೈತಿ, ಇದಕ್ಕೆ ನಮ್ಮ ಎಲ್ಲ ರೈತರ ಹರ್ಷವನ್ನು ವ್ಯಕ್ತಪಡಿಸಿದಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ.
ಇದು ಇನ್ನೊಂದು ನಾವು ಹೇಳ್ಬೇಕಂದ್ರ ಇದು ನಮ್ದು ಆರಂಭ ಮಾತ್ರ. ಈ ಹೋರಾಟದ ಇನ್ನ ರೂಪುರೇಷೆ ಏನೈತಿ, ಅಧಿವೇಶನ ಐತಿ, ಅವಾಗ ಗೊತ್ತಾಗತ್ತೆ. ಈಗ ಮೂರ್ ಸಾವಿರ ಮುನ್ನೂರ ಇದು ಆರಂಭ ಮಾತ್ರ. ಈಗ ನಮ್ಮ ಉತ್ತರ ಕರ್ನಾಟಕ
ಈಗ ಒಟ್ಟಾರೆ ನಿಮ್ಗ ರೈತನ ಮನ್ ಮುಖದಲ್ಲಿ ಮಂದಹಾಸ ಬಂದೈತಿ.
ಹಾ, ಇದು ಒಂದು ಈ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ರೈತರಿಗೂ ಕಬ್ಬು ಬೆಳೆಗಾರರಿಗೆ ಆ, ಆ, ಹೋರಾಟಕ್ಕೆ ಸಿಕ್ಕ ಜಯ ಅಂತ ಈ ಮನವರಿಕೆ ಆಗೈತಿ.
ಹೋರಾಟಕ್ಕೆ ಸಿಕ್ಕ ಜಯ.
ನಿಮ್ಮ ಹೆಸರ?
ಮಲ್ಲನಗೌಡ ಬರೋದ್ರ ಎಬರಟ್ಟಿ.
ಈಗ ನಮಗೇನು ಈ ರೇಟ್ ಈಗಾಗಲೇ ಘೋಷಣೆ ಮಾಡೈತ್ರಿಲ್ಲ, ತಾ ಫ್ಯಾಕ್ಟ್ರಿ ಅವ್ರು ಹಿಡ್ಕೊಂಡು ಏನು ಮೂರು ಸಾವಿರದ ಮುನ್ನೂರು ಏನು ಘೋಷಣೆ ಮಾಡೈತಿ, ಆ ಸರ್ಕಾರಕ್ಕೆ ನಾವು ಧನ್ಯವಾದಗಳು ಹೇಳ್ತೀವಿ.
ಹಾಂ,
ನಮ್ಗೆ ಒಂದು ಖುಷಿ ಆಗೈತಿ. ಯಾಕಪ್ಪ ಅಂದ್ರೆ ನಮ್ಮ ಅವ್ರಿಗೈತೆ ನಮ್ಗೆ ಎಷ್ಟು ಬೇಕಾಗಿನ ಮುಂದೆ ಇಷ್ಟು ರೈತರು ಖುಷಿ ಆಗೈತಿ, ಅದು ಒಂದು ನೆಮ್ಮದಿ ಆಗೈತಿ. ನಾವು ಮಾಡಿದ್ದಕ್ಕೆ ಏನು ನಮ್ಮ ಗುರುಜಿ ಅವ್ರ ನೇತೃತ್ವದಾಗ ಇರಲಿ, ಮುಂದೆ ಇವರ ಚುನಪ್ಪ ಪೂಜಾರಿ ಅವರ ಅವ್ರ ಜೊತೆ ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ಜಿಲ್ಲೆಗಳ ಮುಖಂಡರು ಬಂದು ಎಲ್ಲ ಪ್ರತಿಯೊಂದು ಇಡೀ ನಮ್ಮ ಕರ್ನಾಟಕದೊಳಗೆ ಇರ್ತಕ್ಕಂಥ ಏನು ಮುಖಂಡರು ಬಂದು ಒಂದು ಗುರ್ಲಾಪುರ ಕ್ರಾಸದೊಳಗೆ ಏನು ಮಾಡಿದ್ರು, ಅವ್ರು ಒಂದು ಸಣ್ಣ ಒಂದು ಮಾತು ಹೇಳಿದ್ರು, ಅವ್ರು ನಾವು ಎಲ್ಲಿ ಬರಂಗಿಲ್ಲ, ನಮ್ಗೆ ಇಲ್ಲೇ ನೀವು ರೇಟ್ ಹೇಳ್ರತ್ ಏನೊಂದು ಹೇಳಿದ್ರಲ್ಲ, ಅದಕ್ಕೆ ಅವ್ರ ಮೇಲೆ ವಿಶ್ವಾಸ ಇಟ್ಟ ಇವತ್ತು ಕಬ್ಬು ಬೆಳೆಗಾರ ಬೆಂಡ್ ಐತರು. ಹಿಂಗೆ ಪ್ರತಿಯೊಂದು ವರ್ಷ ಆಗಲಿ ಯಾವಾಗ ಮಾಡ್ರೆ ಕಬ್ಬು ಬೆಳೆಗಾರ ನಮ್ಗೆ ಎಷ್ಟು ಸಾಥ್ ಕೊಟ್ರಲ್ಲ ಅಟ್ ನಮ್ಮದ ಸಕ್ಸಸ್ ಆಗೈತಿ. ಸಂಘಟನೆದವರ, ಕಬ್ಬು ಬೆಳೆಗಾರ, ಇತರ ಸಂಘಟನೆಗಳ, ಏನು ಕನ್ನಡ ಪರ್ವ ಸಂಘಟನೆಗಳ, ದಲಿತ ದಲಿತ ಸಂಘಟನೆ, ಭಾಳ ಸಾಮಾನ್ಯ ಜನರು ಏನಂತ ನಮಗೆ ಸಪೋರ್ಟ್ ಮಾಡ್ಯಾರು.
ಅಲ್ರಿ, ಎಲ್ ಎಲ್ಲ ಎಲ್ಲಾ ಸಮಾಜದವ್ರು ನಮ್ಗೆ ಸಪೋರ್ಟ್ ಮಾಡ್ಯಾರ.
ಅದೊಂದು ಆತು ವಿಷಯ. ಹಾಂ, ಎಲ್ಲ ಸಮಾಜದ ಜಾತ್ಯತೀತವಾಗಿದೆ ಸಮಾಜ ಈ ಸ ಇದ್ರಾಗ ಜ ಸಮಾಜ ಇಲ್ಲ, ಪಕ್ಷಾತೀತವ
ಪಕ್ಷಾತೀತ ಜಾತ್ಯತೀತ.
ಪಕ್ಷ ಜಾತಿ
ಜಾತ್ಯತೀತವಾಗಿ ಮಾಡ್ಯಾರು. ಅದಕ್ಕೆ ತಾವ ಏನು ಈಗೇನು ಇಲ್ಲಿವರೆಗೆ ನಮಗೆಲ್ಲ ಸಪೋರ್ಟ್ ಮಾಡಿ ಅದೊಂದು ದಾನಿಗಳು ನೋಡ್ರಿ, ಮಠದಾಗ ಕೊಡಂಗಿಲ್ಲ, ಮಠಗಳಿಗೆ ಕೊಡಂಗಿಲ್ಲ. ಅನ್ನ ಎಷ್ಟು ಅನಾದ್ರೂ ಊಟ ಮಾಡ್ರು ನಮ್ದು ಆ ರೈತರು ಕೊಟ್ಟದಾಗಿಲ್ಲ. ಅದಕ್ಕೇನೈತಿ ದಾನಿಗಳನ್ನ ಭಾಳ ದಾನಿಗಳ ಕೈ ಹೆಂಗಪ್ಪ ಅಂದ್ರೆ
ಇನ್ನೂ ಎರಡು ವರ್ಷ ಮಾಡೋದು ಐತ್ರಿ, ಎರಡು ಎರಡು ವರ್ಷ ಮೂರು ವರ್ಷ ಮಾಡೋದು ಐತಿ.
ಇನ್ನೇ ಎರಡು ದಿವಸ ಊಟ ಮಾಡೋ.
ಅನ್ನ ಎರಡು ದಿವ್ಸ ಊಟ ಮಾಡ್ಬೇಕು ನಾವು, ಇಷ್ಟು ಜನ ಕೂತಾರ ಅಟ್ಟ ಅಡಿಗೆ ಆದ ಇದೈತಿ, ಅದ ಮುಖಂಡರೆಲ್ಲ ಮಾಡ್ತಾರೆ ಇನ್ನು ಮುಂದೆ.
ನಾಳೆ ಯಾವ್ದಾರ ಮಠಕ್ಕೆ ಹೋಗಿ ಕೊಡ್ತೀವ್ರಿ.
ಅದಕ್ಕೇನೈತಿ ಹಾಂ ಯಾವ್ದಾರು ಏನು ಉಳಿದೈತ್ಲೆ ಅದೊಂದು ನಾವೆಲ್ಲ ಒಂದು ಕಮಿಟಿ ಅವ್ರು ಚರ್ಚೆ ಮಾಡ್ಯಾರ. ಇಲ್ಲಿ ಎಲ್ಲೇ ಉಳಿತಪ್ಪ ಅಂತಂದ್ರೆ ಬೇಕಾದ್ರೆ ಮಠಗಳಿಗೆ ಬೇಕಾದ್ರೆ ಸಾಲಿದ ಬಿಸಿ ಊಟ ಇರ್ತೈತ್ಲೆ, ಅಲ್ಲೇ ಬೇಕಾದ್ರೆ ಮಠಗಳಿಗೆ ಹಾಂ ಹೋದ ನಾವು ಮಠ ಕೊಡ್ತೀವಿ, ಅದೇನೋ ಎಷ್ಟೋ ಉಳ್ದೈತಿ ನಮ್ಮ
ಆ ರಾಜಕಾರಣಿಗಳ ಗತಿ ನಾವೇನ್ ತಿನ್ನಂಗಿಲ್ಲ, ಓದ್ ಮಟ್ಟ ಕೊಡ್ತೀವಿ ಅಂತ ಹೇಳ್ರಿ.
ಆಗತ್ತ ಕಾಟ.
ಪರ್ಸತ್ ಅಂದ್ರೂ ಅದಕ್ಕೆ
ಅದು ಆಯ್ತು ರೀ. ಈಗ ನಿಮ್ಗೆ ಬೆಲೆಯನ್ನು ಘೋಷಣೆ ಆಯಿತು, ಈಗ ಫ್ಯಾಕ್ಟ್ರಿ ಎಂದು ಚಲೋ ಹೋಗ್ಬೋದು?
ಫ್ಯಾಕ್ಟ್ರಿ ಅವ್ರು
ನಾಳೆ ನಾಳೆ
ನಾಳೆ ನಾಳೆ ಸ್ಟಾರ್ಟ್ ಆದ್ರು.
ಸ್ಟಾರ್ಟ್ ಆಗ್ಬೋದು. ಯಾಕಪ್ಪ ಅಂದ್ರೆ ಅವರು
ಆದಷ್ಟು ಡಿಸ್ಟೆನ್ಸ್ ಒಂದ್ ಹದಿನೈದು
ಈಗ ಕಬ್ಬು ಕಟಾವು ಮಾಡೋಕ್ಕೆ ನಾಳೆ ನಾಳೆ ಚಲೋ ಆಗ್ಬೋದು.
ನಾಳೆ ನಾಳೆ ಕಬ್ಬು ಕಟಾವ್ ಮಾಡ್ಬೋದು.
ನಾಳೆ ಚಲೋ.
ಯಾಕಪ್ಪ ಅಂತಂದ್ರೆ ಅವರು ಗ್ಯಾಂಗ್ ತಂದು ನಿಲ್ಸ್ಕೊಂಡಾರ. ಗ್ಯಾಂಗ ಐದು ನೂರು ಕಿಲೋಮೀಟರ್ ಆಚೆಗಡೆ ಬಂದು ಕೆರೆದ ಪಾಪ ಅವ್ರ ಗಪ್ರಿ ಗುರು.
ಅಲ್ಲ ಅಲ್ಲ, ಒಂದ್ ಮಿನಿಟ್ ರೀ. ಅವ್ರ ಗ್ಯಾಂಗ್ನವ್ರು ಬಂದ ಇಲ್ಲಿ ಐದು ದಿವಸ ಊಟ ಮಾಡ್ಯಾರ ಇಲ್ಲೇ. ನಾಳೆ ಕಬ್ಬು ಕಡಿಸ್ಬೇಕೈತಿ, ಅವ್ರೆಲ್ಲ ಕುಲ ಕೊಟ್ಟಾರ.
ಅದಕ್ಕೇನೈತಿ, ಅವರು ಐದು ನೂರು ಕಿಲೋಮೀಟರ್ ಈಚೆ ಅಲ್ಲಿಂದ ಬಂದಾರ. ಮಕ್ಕಳ ಮರಿ ಎಲ್ಲ ಕರ್ಕೊಂಡ್ ಬಂದಾರು. ಅವರು ಚಲೋ ಮಾಡಿ ಪಾಪ. ಯಾಕಂದ್ರ ಬಡವ್ರ ತಗದ ಒಂದು ಮಕ್ಕಳನ್ನ ತೊಟ್ಲಾಗ ಇದ್ರ ಕಬ್ಬಿಣದ ಒಂದು ಹಿಂಗ ಇದನ್ನ ಮಾಡಿ ಒಂದು ಕು- ಜೋಳಿಗೆ ಕಟ್ಟಿ ಇವತ್ತು ನಮ್ಮ ಕಬ್ಬ ಕಟಾವ್ ಮಾಡಕ್ ಬಂದಾರಪ್ಪ ಅಂತಂದ್ರ ಅವ್ರಿಗೂ ಒಳ್ಳೇದಾಗ್ಬೇಕು, ದೇವ್ರ ಅವ್ರಿಗೆ ಒಳ್ಳೇದಾಗ್ಬೇಕು, ರೈತರಿಗೂ ಒಳ್ಳೇದಾಗ್ಬೇಕು.
ಮತ್ತೆ ಇದ ಮಾತಾಡೋದ ಇದಾಗಿತ್ತಂದ್ರ ಬರ್ಬೇಕಾಗಿತ್ತಲ್ಲ.
ಯಾಕಪ್ಪ ಅಂದ್ರೆ ಕಟಾವ್ ಮಾಡಾಕತ್ತಾರು. ಇವತ್ತು ಲೋಕಲ್ ಗ್ಯಾಂಗ್ ಇರ್ಬೋದು, ಆ, ಮಹಾರಾಷ್ಟ್ರದ ಮಂದಿ ಇರ್ಬೋದು, ಎಲ್ಲ ದಯಮಾಡಿ ಒಂದು ನನ್ನೊಂದು ವಿನಂತಿ ಏನಪ್ಪಾ ಅಂತಂದ್ರೆ ಕಟಾವ್ ಮಾಡೋರಿಗೆ ಒಂದು ರೈತರದ ಒಳ್ಳೆ ರೀತಿಯಿಂದ ಒಂದು ರೂಪ್ ಮಾಡ್ರಿ.
ಗ್ಯಾಂಗ್ ಇರ್ಬೋದು, ಫಿಕ್ಸ್ ಹದಿನೈದು ನೂರು ಕೊಡಬೇಕ ಅವ್ರು ಕಟಾವ್ ಮಾಡೋರು.
ಒಂದು ಮಾಡಿ ಬಿದ್ರು ಆ ಡಬ್ಬ್ಯಾಗ ಹೋಗದ ಯಾವುದೇ ವೇಸ್ಟ್ ಆಗದಂಗ ನೀವು ರೈತರು ಮಾಡ್ರಿ ಅಂತ ಹೇಳಿ ನಾವು ಕಟಾವ್ ಮಾಡುವಂತ ಏನು ನಮ್ಮ ಕಾರ್ಮಿಕರದಾರು ಅವ್ರಿಗೊಂದು ಧನ್ಯವಾದಗಳನ್ನು ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ತಮ್ಮ ಹೆಸರು ರೀ?
ಎ ಬಿ ಹಳ್ಳೂರ, ಜಿಲ್ಲಾ ಮುಖಂಡರು.